ಕಣ್ಣು ತುಂಬಿಕೊಂಡಿದ್ದೀರಿ. ಈ ಒಂದು ಮಹಾಸಂಸ್ಥಾನದಲ್ಲಿ ಅನೇಕ ದೇವತಾ ಸನ್ನಿಧಾನ ಇದೆ. ನೀಲಾದೇವಿ ಕರಾರ್ಚಿತವಾಗಿರುವಂತಹ ಗೀತಾಭಾಷ್ಯವನ್ನ ಆಚಾರ್ಯರು ಬರೆದು ವೇದವ್ಯಾಸ ದೇವರಿಗೆ ಸಮರ್ಪಣೆ ಮಾಡಿದಾಗ ಉಡುಗೊರೆಯಾಗಿ ನೀಡಿದಂತಹ ಭೀಷ್ಮೀ ಸತ್ಯ ಸಮೇತ ಶ್ರೀಮನ್ ಮೂಲ ಗೋಪಾಲಕೃಷ್ಣ ದೇವರು, ಮಧ್ವಾಚಾರ್ಯರು ತಾವೇ ಎರಕ ಹೊಯ್ದು ನಿರ್ಮಾಣ ಮಾಡಿದಂತಹ ಮೂಲ ಪಟ್ಟಾಭಿರಾಮ ದೇವರು ಮತ್ತು ಟೀಕಾಕೃತ್ಪಾದಾಚಾರ್ಯರಿಂದ ಅರ್ಚಿತವಾಗಿರುವಂತಹ ನರಸಿಂಹದೇವರು, ಭೂವರಾಹ, ಯಜ್ಞವರಾಹ, ವಾಸುದೇವ ಮೂರ್ತಿ, ಸ್ವತಃ ಮಧ್ವಾಚಾರ್ಯರೇ ತಮ್ಮ ಪ್ರತಿಮೆಯನ್ನು ನಿರ್ಮಾಣ ಮಾಡಿ ಪದ್ಮನಾಭ ತೀರ್ಥರಿಗೆ ನೀಡಿರುವಂತಹ ಪ್ರತಿಮೆ, ವ್ಯಾಸರಾಜರು ಪ್ರತಿಷ್ಠೆ ಮಾಡಿದಂತಹ ಏಳುನೂರು ಮೂವತ್ತೆರಡು ಪ್ರಾಣದೇವರ ಸನ್ನಿಧಾನ ಇರುವಂತಹ ವ್ಯಾಸರಾಜರೇ ಪೂಜೆ ಮಾಡಿ ಸಂಸ್ಥಾನದಲ್ಲಿ ಇಟ್ಟಿರುವಂತಹ ಪ್ರತಿಮೆ, ಹೀಗೆ ಒಂದೊಂದು ಪ್ರತಿಮೆಗೂ ಕೂಡ ಅದ್ಭುತವಾದ ಹಿನ್ನೆಲೆ ಇರುವಂಥದ್ದು. ಈ ಒಂದು ಸಂಸ್ಥಾನದ ಆ ವೈಭವವನ್ನ ಪೂಜ್ಯ ಶ್ರೀಪಾದರು ಪುನಃ ಬರುವಂತೆ ಸ್ಥಾಪನೆಯನ್ನು ಮಾಡಿದ್ದಾರೆ. ಈ ಒಂದು ಸಂಸ್ಥಾನದಲ್ಲಿ ತಾವೆಲ್ಲ ಬಂಗಾರದ ಮಂಟಪವನ್ನು ನೋಡ್ತಾ ಇದ್ದೀರಿ. ಎಲ್ಲ ಪ್ರತಿಮೆಗಳಿಗೂ ಕೂಡ ಪೂಜ್ಯ ಶ್ರೀಪಾದರು ಸ್ವರ್ಣ ಕವಚವನ್ನು ಮಾಡಿ ಅದನ್ನ ಅರ್ಪಣೆಯನ್ನು ಮಾಡಿದ್ದಾರೆ. ಒಂದೇ ಒಂದು ಪ್ರತಿಮೆಯನ್ನು ಬಿಡದೆ ಎಲ್ಲವನ್ನೂ ಕೂಡ ಬಂಗಾರದಿಂದ ಕವಚವನ್ನು ಮಾಡಿ ಅದನ್ನು ಸಮರ್ಪಣೆ ಮಾಡಿ ಪ್ರತಿನಿತ್ಯ ಪೂಜ್ಯ ಶ್ರೀಪಾದರು ಅರ್ಚನೆಯನ್ನು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಶ್ರೀಮಠದಲ್ಲಿ ಒಂದು ಸ್ವರ್ಣ ಮಂಟಪ ಇತ್ತು. ದಿವಾನ್ ಪೂರ್ಣಯ್ಯನವರ ಕಾಲದಲ್ಲಿ ವಿದ್ಯಾವಲ್ಲಭ ತೀರ್ಥರಿಗೆ ಅದನ್ನ ಅರ್ಪಣೆ ಮಾಡಿದಂಥದ್ದು. ಅದು ನೂರಾರು ವರ್ಷಗಳಾಯಿತು, ಅದರಿಂದಾಗಿ ಶಿಥಿಲವಾಗೋಯ್ತದು. ಅದನ್ನ ಪುನಃ ಮತ್ತಷ್ಟು ಬಂಗಾರವನ್ನು ಸೇರಿಸಿ ದೃಢವಾಗಿ ಮಾಡಿ ಇನ್ನು ನೂರಾರು ವರ್ಷಗಳ ಕಾಲ ಯಾವ ಚಿಂತೆ ಇರಬಾರದು, ವೈಭವದ ಪೂಜೆಯು ನಡಿಬೇಕು ಅಂತ ಹೇಳಿ ಪೂಜ್ಯ ಶ್ರೀಪಾದರು ಸಂಕಲ್ಪವನ್ನ ಮಾಡಿದ್ದಾರೆ. ನಾವ್ಯಾರೂ ಕೂಡ ಮನೆಗಳಲ್ಲಿ ಸ್ವರ್ಣ ಮಂಟಪವನ್ನ ಮಾಡಿ ಪೂಜೆ ಮಾಡಲಿಕ್ಕೆ ಸಮರ್ಥರಲ್ಲ. ಭಗವಂತನನ್ನ ಬಂಗಾರದ ಮಂಟಪದಲ್ಲಿ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳುತ್ತೆ. ಅದ್ರ ಸಾಮರ್ಥ್ಯ ಇಲ್ಲದೆ ಇರೋರು ಒಂದು ಧ್ಯಾನ ವಿಧಿಯಿಂದಾದರೂ ಕೂಡ ಆ ಪೂಜೆಯನ್ನ ನೆರವೇರಿಸಬಹುದು. ಇಲ್ಲ ಅಂದ್ರೆ ಇನ್ನೊಂದು ಉಪಾಯ ಏನು ಅಂತಂದ್ರೆ, ಇಲ್ಲಿ ಈ ಸಂಸ್ಥಾನದಲ್ಲಿ ಏನು ಪೂಜ್ಯ ಶ್ರೀಪಾದರು ಸ್ವರ್ಣ ಮಂಟಪವನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಯಥಾಶಕ್ತಿ ಒಂದು ಬಂಗಾರವನ್ನ ಅರ್ಪಣೆ ಮಾಡಬಹುದು. ಅದು ಕಾಣಿಕೆ ರೂಪದಿಂದ ಆಗಿರಬಹುದು ಅಥವಾ ಬಂಗಾರವೇ ಆಗಿರಬಹುದು, ಯಾವುದೇ ರೀತಿಯಾಗಿದ್ದು ಆಗಿರಬಹುದು. ತಾವು ಯಾವ ಬಂಗಾರವನ್ನ ಅಥವಾ ಕಾಣಿಕೆಯನ್ನು ಕೊಡ್ತೀರೋ ಅದು ಬಂಗಾರವಾಗಿ, ಬಂಗಾರದ ಮಂಟಪವಾಗಿ ಅಲ್ಲಿ ಮೂಲ ಗೋಪಾಲಕೃಷ್ಣ ದೇವರನ್ನ ಅಲಂಕರಿಸುತ್ತೆ.
ಪೂಜ್ಯ ಶ್ರೀಪಾದರು ಪ್ರತಿನಿತ್ಯವೂ ಆ ಮಂಟಪದಲ್ಲಿ ಭಗವಂತನ ಪೂಜೆಯನ್ನು ಮಾಡ್ತಾ ಇದ್ದಂತೆ ಅದರ ಪುಣ್ಯ ನಾವಿದ್ದಲ್ಲಿ ನಾವು ಪಡೆದುಕೊಳ್ಳಬಹುದು. ಹಾಗಾಗಿ ಇದರ ಇದರಲ್ಲಿ ಆಸಕ್ತರಾಗಿರುವಂತಹ ಯಾವುದೇ ಭಕ್ತರಿದ್ದಲ್ಲಿ ಅವರಿಗೆ ಸಂಕಲ್ಪದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಯಾರು ಕೂಡ ನಮ್ಮ ಕೈಲಿ ಇವಾಗ ಏನು ಇಲ್ಲ ಅಂತ ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಸಂಕಲ್ಪವನ್ನಾದರೂ ಕೂಡ ಈಗ ಮಾಡಬಹುದು, ಅನುಕೂಲವಾದಾಗ ಅದನ್ನ ಕೊಡ್ಲಿಕ್ಕೆ ಅವಕಾಶ ಇರುತ್ತೆ. ಹಾಗೆ ಯಾರಿಗೆ ಅಪೇಕ್ಷೆ ಇದೆಯೋ ಅವರೆಲ್ಲರಿಗೂ ಕೂಡ ಇಲ್ಲಿ ಗೋಪಾಲಕೃಷ್ಣ ದೇವರ ಬಲಭಾಗದಲ್ಲಿ ಚಿತ್ರಪಟದ ಕೆಳಗಡೆ ಆಚಾರ್ಯರು ತಯಾರಿದ್ದಾರೆ.